Weight ಬಗ್ಗೆ ಏನು ಹೇಳಿದ್ರು ಡಾಕ್ಟರು? ಕಡಿಮೆನಾ ಜಾಸ್ತಿನಾ? ಯಾರೇ ನೋಡಿದ್ರು ತುಂಬ ಸಣ್ಣ ಅಲ್ವಾ ಮಗು? ಅವಿಷ್ಕಂಗೆ ಯಾವ ರೀತಿ ನೀವು ಇಂಟರ್ನ್ಯಾಷನಲ್ ರೆಕಾರ್ಡ್ಸ್ ಮಾಡೋದಕ್ಕೆ ಏನಾದ್ರು ಟ್ರೈ ಮಾಡ್ತೀರಾ? ಮಾಮ್ ಆಫ್ ಟೂ ಆಗ್ಬಿಟ್ಟು ಲ್ಯಾಂಗ್ವೇಜ್ ಮೈಲ್ ಸ್ಟೋನು ಚೆನ್ನಾಗಿ ಸ್ಟಾರ್ಟ್ ಆಗ್ತಿದೆ. ತತ್ತ ತತ್ತ ತತ್ತ. ಅದಿತಿನ ನಾವು ನೋಡ್ಕೊಂಡಂಗೆ ಅವಿಷ್ಕ ಅಷ್ಟು ಬೇಜಾರಾಗ್ಬಿಟ್ಟಿದೆ ಅಂತಂದ್ರೆ, ಅಯ್ಯೋ it's okay let me quit ಅಂತಾನು ಅನ್ಸ್ಬಿಡತ್ತೆ.
ತಗೊಳ್ಕಂದ. ಹಾಂ, ಮಾಡಿ. ಗಾರ್ಗ್ಲಿಂಗ್ ಎಲ್ಲಿ ಮಾಡ್ಬೇಕು? ಹಿಂಗೆ ಮಾಡ್ಬೇಕು ಗಾರ್ಗ್ಲಿಂಗ್. ಹಾಂ, ಮಾಡಿ. ಸೌಂಡ್ ಮಾಡಿ. ಇಲ್ಲಿ ಬಾರೋ. ಮಾಡಿ. ಹಿಂಗೆ ಮಾಡು. ಕತ್ತೆತ್ತಿ ಕತ್ತೆತ್ತಿ. ಹಾಂ, ಇನ್ನೊಂದ್ಸಲ. ಮೇಕ್ it sound. ನಾನು ಮಾಡ್ಲಾ ಇಲ್ಲಿ? ಹ್ಞೂ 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 ಇದನ್ನ ಉಗಿಯೋದಕ್ಕೆ ಹೇಳ್ತಾ ಇದ್ದೀನಿ. ಒನ್ ಮೋರ್ ಟೈಮ್ ಕಂದ. ಹ್ಞೂ, ಒನ್ ಮೋರ್. ಸರಿ, ಇಲ್ಲೇ ಉಗಿರಿ, ನಾನು ಆಮೇಲೆ ಕ್ಲೀನ್ ಮಾಡ್ತೀನಿ. ಇನ್ನೊಂದು ಸಲ. ಚೂರ್ಣನೇ ಹಾಕ್ತಿರೋದು, ಬಟ್ ಸ್ಟಿಲ್ ಸ್ವಲ್ಪ ಇದೆ, ಅದಕ್ಕೋಸ್ಕರ ಈಗ. Very good. Night time and early morning ಮಾಡಿಸೋದ್ರಿಂದ ಕಡಿಮೆ ಆಗುತ್ತೆ. ಗಂಟ್ಲು ನೋವು ಏನಾದರೂ ಇದ್ದರೆ ಮಕ್ಕಳಿಗೆ, ಅವ್ರು ಹೇಳ್ಕೊಳ್ಳಲ್ಲ ಅಲ್ಲ, ಇದರಿಂದ ಜ್ವರ ಸಹ ಬರುತ್ತೆ. ಅದಕ್ಕೋಸ್ಕರ ಈ ಟಿಪ್ನ ನಾನು ಪ್ರತಿ ಸಲ ಫಾಲೋ ಮಾಡ್ತೀನಿ. That's why I'm sharing with you all. ಕತ್ತೆತ್ತು ಮಾಡಬೇಕು ಕಂದ, ಗಂಟ್ಲಿಗೆ ಹೋಗುತ್ತದು ಪಾಪ. ಕತ್ತೆತ್ತಿ ಇವಾಗ ನಾ ಫುಲ್ಲು ಕತ್ತೆತ್ತಿ ಕತ್ತೆತ್ತಿ. ಹಾಂ, ಹ್ಞೂ, ತುಂಬ ಬಿಸಿ ಇಲ್ಲ ನೀರು, ತೋಬೆಚ್ಚು. Very good. Aditi ಮಾಡೋದು ನೋಡಿ ಅವಿಷ್ಕ ನೋಡಿ ನೋಡಿ ನಗ್ತಾವ್ರೆ. ಮಾಡು ಚಿನ್ನಿ. ಆ್ಯಕ್ಚುಲಿ ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕು, ಒಂದ್ಸಲ ಡಾಕ್ಟರ್ನ ಮೀಟ್ ಮಾಡ್ಕೊಂಬಂದ್ಬಿಡೋಣ ಅಂತ. ಅದಿತಿಗೆ ಮತ್ತು ಅದಿತಿಗೇನೆ ಮತ್ತು ನನಗೆ ಡಾನ್ಸ್ ಪರ್ಫಾರ್ಮೆನ್ಸ್ ಇದೆ ಅಲ್ವಾ ಸಂಡೇ?
ನಮ್ಮ ಮನೆ ಹೋಗಲ್ಲ.
ಹಾಂ, ಸರಿ ಆಯ್ತು, ಹೋಗೋದು ಬೇಡ, ತಗೊಳ್ಳಿ. ಡಾನ್ಸ್ ಪರ್ಫಾರ್ಮೆನ್ಸ್ ಇದೆ ಅಲ್ವಾ, ಸೊ ಅಷ್ಟರಲ್ಲಿ ಇದೆಲ್ಲ ಕಡಿಮೆ ಆದರೆ ಅವ್ರಿಗೂ ಒಂದು ಸ್ವಲ್ಪ ಎನರ್ಜಿ ಜಾಸ್ತಿ ಇರುತ್ತೆ ಆಡೋದಕ್ಕೆ. ಅದಕ್ಕೋಸ್ಕರ ಒಂದ್ಸಲ ಹೋಗ್ಬಿಟ್ಟು ಮೀಟ್ ಮಾಡ್ಕೊಂಬಂದ್ಬಿಡ್ತೀವಿ. ಸೇಮ್ ಇರೋ ಚೂರ್ಣನೇ ಹೇಳ್ತಾರೆ, ಬಟ್ ಸ್ಟಿಲ್ ಡಾಕ್ಟರ್ ನಾ ಮೀಟ್ ಮಾಡ್ರೆ ಏನೋ ಒಂಥರ ಹೆಲ್ತ್ ವಿಚಾರದಲ್ಲಿ ಒಂಥರ ಕಾನ್ಫಿಡೆನ್ಸ್ ಬರುತ್ತೆ ಅಂತ we are going. And ಅವಿಷ್ಕಂಗೂ normal general checkup ಮಾಡಿಸೋಣ ಅಂತ. ಅದಿತಿಗೆ ಕೆಮ್ಮಾಗಿದೆ, ಸೊ ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಟಿಪ್ನ ಫಾಲೋ ಮಾಡ್ತೀನಿ. ಅದೇನು ಅಂತಂದರೆ, ಬಿಸಿ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ಒಳ್ಳೆಯದು. ಸೊ ಇದನ್ನು ಅವ್ರಿಗೆ ಗಾರ್ಗ್ಲಿಂಗ್ ಮಾಡೋಕ್ಕೆ ಹೇಳ್ತೀನಿ. ಅದಿತಿಗೆ ಈ ಒಂದು ರೆಮಿಡಿ ಮಾಡಿಟ್ಟಿದ್ದೀನಿ. ಇದೇನು ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮಕ್ಳಿಗೆ ಕೆಮ್ಮಿದ್ರೆ ಇದು ಎಷ್ಟು ಪಟ್ಟಂತ ಏನು ರಿಲೀಫ್ ಆಗುತ್ತೆ ಗೊತ್ತಾ?
ಇವಾಗ ಕೆಮ್ತಿದಾರ, ಇದು ಕೊಟ್ಟ ಮೇಲೆ ಕೆಮ್ಮು ಎಷ್ಟು ಬೇಗ ಕಡಿಮೆ ಆಗುತ್ತೆ ಅಂತಂದರೆ ಅಷ್ಟು ಬೇಗ. ಇಟ್ಕೋಕಂದ, ನಾನು ಕುಡಿಸ್ತೀನಿ. ಇದು ಚೆನ್ನಾಗಿರುತ್ತೆ. ಜೇನುತುಪ್ಪ ಹಾಕಿದ್ದೀನಿ. ಕೆಮ್ಮು ಕಡಿಮೆ ಆಗಬೇಕಾ ಬೇಡವಾ? ನೋಡಿ, ಈ ಥರ ಕೆಮ್ಮೆಲ್ಲ ಬೇಗ ಹೋಗ್ಬಿಡುತ್ತೆ. ನಾವು ಹ್ಯಾಪಿ ಹ್ಯಾಪಿಯಾಗಿ ಡ್ಯಾನ್ಸ್ಗೆ ಹೋಗ್ಬೋದು ಮಗ್ನೆ. ಇವತ್ತು ನಿಮ್ಮದು ಕಾಸ್ಟ್ಯೂಮ್ ಕೊಡ್ತಾರಂತೆ ಕಂದ ಇವತ್ತು. ನನಗೆ ಪ್ರಿಯಾಂಕಾ ಆಂಟಿ ಮೆಸೇಜ್ ಮಾಡಿದ್ರು, ತಗೊಳ್ಳಿ ನೋಡಿ. ಚಿನ್ನಿ ನಿನ್ನೆ ಸಂತು ಮಾಸ್ಟರ್ ಮುಂದೆ ಅದಿತಿ ಡ್ಯಾನ್ಸ್ ಆಡಿದ್ರು. ನಾವೆಲ್ಲರೂ ಸಂತು ಮಾಸ್ಟರ್ ಮುಂದೆ ಡ್ಯಾನ್ಸ್ ಆಡಿದ್ವಿ. ನಿಧಾನ ನಿಧಾನ ನಿಧಾನ. ಚಕ್ಕೆ ಇದೆ, ಸಾರಿ, I'm sorry. ಚಕ್ಕೆ ಬಿಗ್ ಪೀಸ್ ಇದೆ. ಈಗಂದಾಗ ಎನರ್ಜಿ ಬೇಕಲ್ವ ಡ್ಯಾನ್ಸ್ ಆಡೋದಕ್ಕೆ? ಕ್ಯೂಟ್ ಕ್ಯೂಟಾಗಿ ಕತ್ತೆತ್ ಬಿಡಿ ಒಂದೇ ಸಲ. ಎಷ್ಟೇ ಇಷ್ಟೇ ನೋಡಿ, ಹಾಫ್ ಟೀ ಸ್ಪೂನು ಇಲ್ಲ ಕಂದ. ಕೈ ಇಟ್ಕೊಂಡು ಹೇಗೆ ಕೆಮ್ಮಬೇಕು? ಎಸ್, ಗುಡ್ ಬಿಹೇವಿಯರ್ಸ್, ಅದು ಮ್ಯಾನರ್ಸ್ ಅಂತ ಹೇಳ್ತೀವಿ. ಗಲ್ಪಿಟ್ ಇದೆ, ಓಕೆನಾ? ಹಾಂ, ಇಷ್ಟೇ ಇಷ್ಟು ಇಷ್ಟೇ ಇಷ್ಟು. ಇದಕ್ಕೆ ಜೇನುತುಪ್ಪ ಹಾಕಿರ್ತೀವಿ ನೋಡಿ. ಎಂಪ್ಟಿ, ಖಾಲಿ ಖಾಲಿ. ಇವಾಗ ಸ್ನಾನ ಮಾಡಿಸ್ಬಿಟ್ಟು, ಹಾಂ, ಕಡಲೆ ಹಿಟ್ಟೆಲ್ಲ ಹಾಕ್ಬಿಟ್ಟು, ಎಣ್ಣೆ ಮಸಾಜ್ ಏನು ಬೇಡ, ಲೇಟ್ ಆಗುತ್ತೆ. ಬರೀ ಫೇಸಿಗೆ ಮಾತ್ರ ಕಡಲೆ ಹಿಟ್ಟು ಹಾಕ್ತೀನಿ, ಓಕೆನಾ?
ಬೇಡ, ಲೇಟಾಗಿರುತ್ತೆ ಇವಾಗ.
ಡ್ರಾಮಾ ನಿಮ್ಮದು ಎಲ್ಲ.
ನಾಳೆ.
ಸರಿ, ಹಾಸ್ಪಿಟಲ್ಗೆ ಹೋಗೋಣ, ಓಕೆನಾ? ಡೂಯಿಂಗ್ ಹೋಮ್ ಮೇಡ್ ಪನ್ನೀರ್. ಪನ್ನೀರ್ನ ಮಾಡ್ತಾಯಿದ್ದೀನಿ ಸಂಜೆ ಸ್ನ್ಯಾಕ್ಸ್ಗೆ. ಅದಿತಿ, ಸಂಜೆ ಏನು ಹೇಳಿ ಸ್ನ್ಯಾಕ್ಸು?
ಪನ್ನೀರ್.
ಪನ್ನೀರ್ ಗೀ ರೋಸ್ಟ್. ಈಗ ಸೆಟ್ ಮಾಡಿ ಇಟ್ಬಿಟ್ರೆ ಸಂಜೆ ಸೆಟ್ ಆಗುತ್ತೆ. ಎಷ್ಟು ನೀರು ಬರ್ತಾ ಇದೆ. ಇದು ಡೀಟೇಲ್ ವಿಡಿಯೋ ನಾನು ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ.
ಸಾರಿ ಸಾರಿ.
ಬ್ರೇಕ್ಫಾಸ್ಟ್ಗೆ ಈ ಕಿಚಡಿ ಮಾಡಿದ್ದೀನಿ, ಗೋಧಿ ನುಚ್ಚು ಮತ್ತು ಸ್ಪ್ರೌಟ್ಸ್ ಎಲ್ಲ ಹಾಕಿ. ಇದು ಬಾಣಂತಿಯರಿಗೆ ತುಂಬ ಒಳ್ಳೆಯದು, ಎದೆ ಹಾಲು ಹೆಚ್ಚುತ್ತೆ. ಇದ್ರ ಲಿಂಕು ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ.
ಇದೇ ತಿಂತೀನಿ ನಾನು ಇವತ್ತು.
ಒಂದ್ ಸ್ವಲ್ಪ ನೀರು ಜಾಸ್ತಿ ಆಯಿತು, ಸ್ವಲ್ಪ ಹೊತ್ತಾದ್ಮೇಲೆ ಇದು ಸರಿ ಹೋಗುತ್ತೆ. ಹಾಕಿ ಚಿಕ್ಕಂದ, ಎಲ್ಲರಿಗೂ ಕಿಚಡಿ ಇದೇನೆ.
ಹುಷಾರು, ಸ್ಟ್ರೇಟ್ ನಿಂತ್ಕೊ, ಮುಂದೆ ನೋಡು, ಇದನ್ನ ನೋಡು, ಹಿಂದೆ ನಿಂತ್ಕೊ, ಹಿಂದೆ ಹಿಂದೆ ಬಾ ಒಂದು ನಿಮಿಷ.
ಹಾಂ.
ಮುಂದೆ ನೋಡು.
ಮಮ್ಮ ನೋಡಿ, ಇಲ್ಲಿ ನೋಡಿ, ಸ್ಟ್ರೇಟ್. ಹಾಂ.
ಓಕೆ, ಬಾ.
ನಡೀರಿ ಆಚೆ ನಡೀರಿ.
You tired now?
Aditi, ಈ ಕಡೆ ಬನ್ನಿ.
Is it 00? Little down. Let's make him sit.
ಇಲ್ಲೇ ಇದ್ದೀವಿ.
You stand, ma'am, behind.
Yeah. On ಆಯ್ತು. ಮಾಡ್ತಿದ್ದಾರಾ? ಎಷ್ಟಿದಂತೆ ಟೆಂಪ್ರೇಚರ್?
Hello guys, welcome back to my vlog. ನಾನು ಇವತ್ತು ಏನೇನ ವ್ಲಾಗಲ್ಲಿ ಹೇಳ್ಕೊತಿದ್ದೀನಿ, ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಅದಿತಿನ ವಿಷ್ಕನ್ನ ಡಾಕ್ಟರ್ ಹತ್ರ ಮೀಟ್ ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ವಿ. ಕೋಲ್ಡ್ ಆಗಿಬಿಟ್ಟಿತ್ತು ಅಲ್ವಾ? ಇದು ಆ್ಯಕ್ಚುಲಿ ಒಂದು 5-6 ಡೇಸೇ ಆಯಿತು. ಸೊ ವ್ಲಾಗ್ ಹಾಕೋಕ್ಕೆ ಆಗ್ತಿರ್ಲಿಲ್ಲ, ಡಾನ್ಸ್ದೆಲ್ಲ ಮುಗೀತಲ್ವಾ. ಸೊ ಇನ್ಮೇಲಿಂದ ಡೈಲಿ ತುಂಬ ವೀಡಿಯೋಸ್ನ ಅಂದ್ಕೊಂಡಿರೋದನ್ನ ಮಾಡೋಕ್ಕಾಗಿಲ್ಲ. ಸೊ ಆವಿಷ್ಕಂಗೆ 9 ತಿಂಗಳಿಗೆ ಬಿದ್ದಿರೋದ್ರಿಂದ ಹಾಗೆಯೇ ಒಂದು ನಾರ್ಮಲ್ ಫಾಲೋ ಅಪ್ ಚೆಕಪ್ ಆದಂಗೆ ಆಗುತ್ತೆ. ಜೊತೆಗೆ ಅವ್ರಿಗೆ ಕೋಲ್ಡ್ ಸ್ವಲ್ಪ ಆಗಿತ್ತಲ್ಲ, ಆವಿಷ್ಕಂಗೆ ಒಂದು ಸ್ವಲ್ಪ ಮೂಗಲೆಲ್ಲ ಬರ್ತಾ ಇತ್ತು. ಅದರಿಂದ ಅವ್ರನ್ನೂ ಸಹ ಕರ್ಕೊಂಡು ಹೋಗಿದ್ವಿ. ಡಾಕ್ಟರ್ ಏನೇನು ಹೇಳಿದ್ರು, ಏನೇನು ಮಾತಾಡಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಮೈಲ್ ಸ್ಟೋನಲ್ಲಿ ಕರೆಕ್ಟಾಗಿದ್ದಾರೆ, ಯಾವುದೇ ರೀತಿ ಡಿಲೇ ಇಲ್ಲ. ಆಲ್ರೆಡಿ ಕುತ್ಕೊಳ್ಳೋದಕ್ಕೆಲ್ಲ ಕುತ್ಕೊಳ್ತಿದ್ದಾರೆ, ಅಂಬೆಗಾಲು ಇಡ್ತಿದ್ದಾರೆ ಆ್ಯಂಡ್ ನಿಂತ್ಕೊಳ್ಳೋದಕ್ಕೆಲ್ಲ ಶುರು ಮಾಡಿದ್ದಾರೆ. ಪುಲ್ ಟು ಸ್ಟ್ಯಾಂಡ್ ಎಲ್ಲ ಇದೆ. ಸೊ it's good ಅಂದರು. ವೆಯ್ಟ್ ಬಗ್ಗೆ ಏನು ಹೇಳಿದ್ರು ಡಾಕ್ಟರು, ಕಡಿಮೆನಾ ಜಾಸ್ತಿನಾ?
ಯಾಕೆ ಕಡಿಮೆ ಕಡಿಮೆ ಇದೆ ಅಂದರೆ ಯಾಕೆ ಜಾಸ್ತಿ ಆಗಲ್ಲ ಅವರು ಅಂತಲೂ ಹೇಳಿದ್ರು. ಸೊ ಮೊದಲನೇದಾಗಿ ಅವ್ರ ವೆಯ್ಟ್ ಇವಾಗ 7.4 ಆ ಒಂದು ರೇಂಜಲ್ಲಿ ಇದ್ದಾರೆ, ಓಕೆನಾ? ಸೊ ಡಾಕ್ಟರ್ ಹೇಳಿದ್ರು she is perfectly fine. ಅವರು ಒಂದು ವರ್ಷದಲ್ಲಿ 9 kg ಬಂದರೆ that is more than sufficient. ನಾನು ಆಲ್ರೆಡಿ ಲಾಸ್ಟಲ್ಲಿ ಹೇಳಿದ್ದೆ ಒಂದ್ಸಲ, ಅದಿತಿಗೂ ಅದನ್ನೇ ಹೇಳಿದ್ರು. ಏನಕ್ಕಂದರೆ Aditi was 1800, Avishka 1960. So ಅಷ್ಟೇ ಇರುತ್ತೆ ಅವರ ಬರ್ತ್ ವೆಯ್ಟ್ಗೆ. ಇಷ್ಟು ವೆಯ್ಟ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಅದಿತಿ ಇವಾಗ 12 kg 600 grams ಇದ್ದಾರೆ. ಹಾಗಂತ ಅದಿತಿ is like not ತುಂಬ ಕಡಿಮೆನೂ ಇಲ್ಲ, ತುಂಬ ಜಾಸ್ತಿನೂ ಇಲ್ಲ. ಲೈಕ್ ಅವ್ರ ಏಜ್ಗೆ 14 kg ಇರಬೇಕು, 12 kg 100 gram something ಇದ್ದಾರಲ್ವಾ. So ಅದನ್ನು ಹೇಳಿದ್ರು. ಸೊ ಅವ್ರ ಮೈಲ್ ಸ್ಟೋನ್ ಕರೆಕ್ಟಾಗಿ ರೀಚ್ ಮಾಡ್ತಿದ್ದಾರೆ, ಎಲ್ಲ ಆಕ್ಟಿವ್ ಆಗಿದ್ದಾರೆ, ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಅಂತಂದರೆ it's nothing to be worried. ಅವರ ಬರ್ತ್ ವೇಟ್ ಏನಿರುತ್ತೆ ಅದ್ರ ಮೇಲೆ ಎಲ್ಲನೂ ಕ್ಯಾಲ್ಕುಲೇಟ್ ಆಗುತ್ತೆ. ಓನ್ಲಿ ಇಂಪಾರ್ಟೆಂಟ್ here is ಅವರ ಮೈಲ್ ಸ್ಟೋನ್ನ ನೀವು ನೋಡ್ಕೊಳ್ಳಿ. ಆ್ಯಂಡ್ ಊಟ ಸಾಲಿಡ್ ಬಗ್ಗೆನೂ ಮಾತಾಡಿದ್ರು, ಏನು ಕೊಡ್ತಿದ್ದೀರಾ ಅಂತ ಎಲ್ಲ ಹೇಳಿದ್ರು. ಸೊ ಹೇಳಿದೆ. ಆ್ಯಂಡ್ ಒಂದು ಡಾಕ್ಟರ್ ಹೇಳಿದ್ರು ಒಂದು ಯಾವುದಾದ್ರು ಏನಾಯ್ತು ಪಾ ಸಿನಿಮಾ ಸಿಪ್ಪೆ ಇಸ್ಕೊಳ್ಳಿ, ಈರುಳ್ಳಿ ಸಿಪ್ಪೆ ಎಲ್ಲಿ ಇಟ್ಕೊಂತ ಗೊತ್ತಿಲ್ಲ. ಅವಿಷ್ಕ ಈರುಳ್ಳಿ ಸಿಪ್ಪೆನ ಬಾಯಿಗೆ ಹಾಕೊಂಡ್ಬಿಟ್ಟು ಅಂತ ಮಾಡ್ತಿದ್ರು, ತೆಗ್ದೆ ಬಾಯಿಂದ. ಆ್ಯಕ್ಚುಲಿ ಏನು ಗೊತ್ತಾ, ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಹೇಳ್ತೀನಿ. ಸೊ ಅವರೊಂದು ಸೆರ್ಲ್ಯಾಕ್ ಹೇಳಿದ್ರು, ಅಂದರೆ ವೆಯ್ಟ್ ಗೇನ್ ಆಗುತ್ತಂತೆ ಆ ಒಂದು ಮನೇಲೇ ಮಾಡ್ಕೊಳ್ಳುವಂತಹ ಸೆರ್ಲ್ಯಾಕ್ ಪೌಡರಲ್ಲಿ. ಅದನ್ನು ಮಾಡಬೇಕು, ಟೈಮ್ ಆಗಿಲ್ಲ. ನಾನು ರೆಸಿಪೀಸ್ನ ಜಾಸ್ತಿ ಮಾಡಬೇಕು, ಇದೇ ರೀತಿ ಸೆರ್ಲ್ಯಾಕ್ಸ್ನೆಲ್ಲ ಮಾಡಬೇಕು, ಹೋಮ್ ಮೇಡ್ಸ್ ಎಲ್ಲ ವೆಯ್ಟ್ ಗೇನಿಂಗ್ ಸೆರ್ಲ್ಯಾಕ್ ಅಂತ ಹೇಳಿದ್ರು. ಅದನ್ನು ಮಾಡ್ತೀನಿ. ಅದಿತಿ ಟೈಮಲ್ಲಿ ಮಾಡಿರಲಿಲ್ಲ. ಇವಾಗ ಪ್ರಪೋರ್ಷನ್ ಏನೇನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು, ಹೇಗೆ ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ, ಅದನ್ನು ಮಾಡ್ತೀನಿ. ಇನ್ನೊಂದು ಏನು ಗೊತ್ತಾ, ಅದಿತಿಗೆ it's not comparison but still see, ಎರಡು ಮಕ್ಳು ತಾಯಿ ಆದಾಗ we just recall ಅಲ್ಲ, ಫಸ್ಟ್ ಬೇಬಿ ಯಾವ ರೀತಿ, ಸೆಕೆಂಡ್ ಬೇಬಿ ಯಾವ ರೀತಿ ಅಂತ. ಸೊ ಅದಿತಿಗೆ ಫ್ಲ್ಯಾಶ್ ಕಾರ್ಡ್ ಅಂತಂದರೆ ತುಂಬ ಇಷ್ಟ. 6 months, 7 months, 8 months, 9 ಮಂತ್ಸಲ್ಲೆಲ್ಲ she used to identify things. But ಅವಿಷ್ಕಾಗೆ ಯಾವ ರೀತಿ ಅಂತಂದರೆ ಫ್ಲ್ಯಾಶ್ ಕಾರ್ಡ್ಸ್ ಕಂಡ್ರೆ she don't show that much interest ಅಂತ ಹೇಳ್ಬೋದು. ಹಾರ್ಡ್ಲಿ ಒಂದು 5-6 ಸೆಕೆಂಡ್ಸ್ ಅಷ್ಟೇ ಅವರು ಫೋಕಸ್ ಮಾಡೋದು, ಆಮೇಲೆ ಆ ಕಡೆ ಈ ಕಡೆ ತಿರುಗಿಬಿಡ್ತಾರೆ. ಅದಾದಮೇಲೆ ಅದಿತಿಗೆ ಮೌತಿಂಗ್ ಇರಲಿಲ್ಲ, ಅವ್ರು ಏನೂ ಬಾಯಿಗೆ ಹಾಕ್ತಿರ್ಲಿಲ್ಲ, ಇವನ್ ಬಾಯಿ ಕೈನೂ ಸಹ ಬಾಯಿಗೆ ಹಾಕ್ತಿರ್ಲಿಲ್ಲ. ಬಟ್ ಅವಿಷ್ಕಂಗೆ ತುಂಬ ಮೌತಿಂಗ್ ಇದೆ, ಏನು ಸಿಕ್ಕಿದ್ರು ಬಾಯಿಗೆ ಹಾಕ್ತಾರೆ. ಸೊ ಈ ರೀತಿ ಮೈಲ್ ಸ್ಟೋನ್ ವಿಚಾರದಲ್ಲಿ ಎಲ್ಲನೂ ಚೆನ್ನಾಗೇ ಇದೆ. ಐಡೆಂಟಿಫಿಕೇಶನ್ 9 ಮಂತ್ಸ್ಗೆ ಅದಿತಿ ಮಾಡ್ತಾಯಿದ್ರು, but Avishka is not able to identify anythings. ಹಾಗಂತ ಅವರು ಸ್ಲೋನಾ ಅಥವಾ ಅದಿತಿ ಫಾಸ್ಟಾ, it's not like that. Every child takes their own time. And ನನ್ನ ಮೆಸೇಜ್ ಮಾಡಿ ಕೇಳ್ತೀರಲ್ಲ ಇನ್ಸ್ಟಾಗ್ರಾಮಲ್ಲಿ DMs, ಅವಿಷ್ಕಂಗೆ ಯಾವ ರೀತಿ ನೀವು ಇಂಟರ್ನ್ಯಾಷನಲ್ ರೆಕಾರ್ಡ್ಸ್ ಮಾಡೋದಕ್ಕೆ ಏನಾದ್ರು ಟ್ರೈ ಮಾಡ್ತೀರಾ? ಸೀರಿಯಸ್ಲಿ ಟು ಬಿ ಫ್ರ್ಯಾಂಕ್, ಹಾನೆಸ್ಟಾಗಿ ಹೇಳ್ತಿದ್ದೀನಿ, ನಾನು ಯಾವುದನ್ನು ಮಾಡಿಸ್ಬೇಕು ಅಂತ ಮಾಡಲ್ಲ. ಅವರ ಒಂದು ಏನಂತ ಹೇಳೋದು ಇಂಟ್ರೆಸ್ಟ್ ಮೇಲೆ ನಾನು ಡಿಸೈಡ್ ಮಾಡ್ತೀನಿ that okay ಇದನ್ನ ತಗೊಳ್ಳೋಣ, ಇದನ್ನ ಮಾಡ್ಸೋಣ ಅಂತ ಟ್ರೈ ಮಾಡೋದು. ಭಯ ಆಗೋಯ್ತು, ಇಲ್ಲಿದ್ದವ್ರು ಅಲ್ಲೋಗಿದ್ದಾರೆ, ಅಲ್ಲಿ ನೋಡಿ ಒಬ್ರು ಜಿಮ್ನಾಸ್ಟಿಕ್ ಮಾಡ್ತಾವ್ರೆ.
ಆ ರೀತಿ ಟ್ರೈ ಮಾಡೋದು. ಏನೂ ಪ್ಲ್ಯಾನ್ ಇಲ್ಲ. ಆ್ಯಂಡ್ ಅದಿತಿಗೂ ಒಂದು ಅವಾರ್ಡ್ ಮಾಡಿಸ್ಬೇಕು, ಏನೋ ವರ್ಲ್ಡ್ ರೆಕಾರ್ಡ್ ಮಾಡಿಸ್ಬೇಕು ಅಂತ ನಾವೇನು ಪ್ಲ್ಯಾನ್ ಮಾಡಿರಲಿಲ್ಲ ಎಂತ. ಸೊ ಇಂಟ್ರೆಸ್ಟ್ ಚೆನ್ನಾಗಿ ತೋರಿಸಿದ್ರು. She used to identify very early. So start ಮಾಡಿದ್ವಿ, ಈ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು. ಅಷ್ಟೇನೆ ಪ್ಲಾನ್ ಇದ್ದಿದ್ದು. ಅವಿಷ್ಕಂಗೆ ಇನ್ನೂ ಸದ್ಯಕ್ಕೆ ಏನೂ ಪ್ಲಾನ್ ಮಾಡ್ತಿಲ್ಲ. ಅದಿತಿಮಾ ಪಾಪು ಕೈ ಹುಷಾರು, ಕಾಲು ಹುಷಾರು ದಯವಿಟ್ಟು. ಅವಿಷ್ಕ ನೀನು ವೀಲ್ ಮುಟ್ತಾರ ಕಂದ, ವೀಲ್ ಮುಟ್ಟಬಾರ್ದು. ಮುಟ್ಟು ನಿಧಾನ ಚಿನ್ನಿ, ಈ ಕಡೆ ಬಂದ್ಬಿಡಿ, ಹಿಂದೆ ಹೋಗಿ ಹಿಂದೆ ಹೋಗಿ, ಬರ್ತಾವ್ರವರು, ನಿಧಾನ ಹಿಂದೆ ಹೋಗಿ. ಸೊ ಸದ್ಯಕ್ಕೆ ಏನೂ ಪ್ಲಾನ್ ಇಲ್ಲ. ಆ್ಯಕ್ಚುಲಿ ಒಂದು ತಿಂಗಳಿಂದ ಫುಲ್ಲು ಕಂಪ್ಲೀಟ್ ಪ್ಯಾಕ್ಟ್ ಆಗಿಬಿಟ್ಟಿದ್ವಿ. ಬರೀ ಡಾನ್ಸ್ ಕ್ಲಾಸಿಗೆ ಹೋಗೋದು, ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ಬಟ್ ಇವಾಗ ಕೈ ತೋರಿಸ್ತವ್ರೆ. ಓನಾಯ್ತು ಕುಲ್ಲುಮ, ಮೂಗಲ್ ಬರ್ತಾನೆ, ಗಬ್ಬ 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 ಗಬ್ಬ. ಸೊ ಅದೇ ಆಗ್ಬಿಟ್ಟಿತ್ತು. ಇವಾಗ ರೊಟೀನ ಸೆಟ್ ಮಾಡಿದ್ದೀನಿ. ಬೇಗ ಎಬ್ಬರಿಸೋದು, ಬೇಗ ಮಲಗಿಸೋದು, 9, 9:30ಗೆಲ್ಲ ನಿದ್ದೆ ಮಾಡಿಸೋದನ್ನೆಲ್ಲ ಶುರು ಮಾಡಿದ್ದೀನಿ. ಮಾ ಕೂದಲು ಕಣ ಬಾ ಮಗ್ಳು, ಅದನ್ನ ಅದು ಅಲ್ಲಿ ಅಳ್ತವ್ರವ್ರು, ನಾನು ಎತ್ಕೊಂಡಿಲ್ಲ ಅಂತ ಅತ್ತೆ ಮೇಲೆ. ಸೊ ಹಿಂಗೆ ಮಾಮ್ ಆಫ್ ಟೂ ಆಗ್ಬಿಟ್ಟು ಇದಕ್ಕೆ ಇವಾಗ ನಾ ಒಳ್ಳೆ ಎತ್ಕೊಂಡ್ಬಿಟ್ಟೆ ಅಂತ. ಏಯ್ ಗುಂಡು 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 ಗುಲಾಬ್ ಜಾಮ್. ಸೊ ಇಷ್ಟೇನೆ. ಡಾಕ್ಟರ್ ಮೈಲ್ ಸ್ಟೋನ್ ಎಲ್ಲ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ವೆಯ್ಟ್ ನಾನು ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ ವೆಯ್ಟ್ ಬಗ್ಗೆ. ಯಾರೇ ನೋಡಿದ್ರು ತುಂಬ ಸಣ್ಣ ಅಲ್ವಾ ಮಗು ಅಂತ ಹೇಳ್ತಾರೆ. So we don't definitely bother at all. ಆರೋಗ್ಯವಾಗಿದ್ದಾರೆ, mile stone reach ಮಾಡ್ತಿದ್ದಾರೆ. ಆ್ಯಂಡ್ ಲ್ಯಾಂಗ್ವೇಜ್ ಮೈಲ್ ಸ್ಟೋನು ಚೆನ್ನಾಗಿ ಸ್ಟಾರ್ಟ್ ಆಗ್ತಿದೆ. ತತ್ತ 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 ಅಮ್ಮ ಅಂತ ತುಂಬ ಎಷ್ಟು ಕ್ಲಾರಿಟಿಯಾಗಿ ಹೇಳ್ತಾರೆ ಗೊತ್ತಾ. ಅಕ್ಕ ಅಂತೂ ಅವ್ರು ಅವಾಗ್ಲಿಂದನೂ ಅವಾಗವಾಗ ಹೇಳ್ತಾನೆ ಇರ್ತಾರೆ ಅಮ್ಮ ಅಂತ. ತುಂಬ ಚೆನ್ನಾಗಿ ಅಳು ಬಂದಾಗ್ಲೇ ಅಮ್ಮ ಅಂತ. ಸೊ ಎಲ್ಲ ಮೈಲ್ ಸ್ಟೋನ್ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಸೊ ಇಷ್ಟೇ ನಾನು ನಿಮಗೆ ಅಪ್ಡೇಟ್ ಕೊಡಬೇಕಾಗಿತ್ತು. ಆಮೇಲೆ ಇನ್ನೇನು ಇಲ್ಲ. ಸೊ ಇಷ್ಟೇ ಡಾಕ್ಟರ್ ಹೇಳಿದ್ದು. ಆ್ಯಂಡ್ 9 ಮಂತ್ದು ವ್ಯಾಕ್ಸಿನ್ ಸಹ ಇದೆ. ಅವತ್ತು ನಾವು ಹೋಗಿದ್ದ ದಿನ ವ್ಯಾಕ್ಸಿನ್, ಇವಾಗ ಡ್ಯಾನ್ಸ್ ಕ್ಲಾಸ್ ಐತೆ, ಆ ಕ್ಲಾಸ್ ತರದ್ ನೋಡು. ಸೊ ನಾವು ಹೋಗಿದ್ದ ದಿನ ವ್ಯಾಕ್ಸಿನ್ ಇರಲಿಲ್ಲ, ಅಂದರೆ ಒಂದು ಡೇಸ್ ಕೊಟ್ಟಿರ್ತಾರೆ ಅಲ್ವಾ. ಸೊ 9 ಮಂತ್ದು ವ್ಯಾಕ್ಸಿನ್ ಹಾಕಿಸ್ಬೇಕು. ಸೊ ಆ ವ್ಯಾಕ್ಸಿನ್ ಹಾಕ್ಸೋಕೆ ಹೋದಾಗ ಸೇಮ್ ನಾರ್ಮಲೇ ಇರುತ್ತೆ. ಅಂದರೆ ಅವ್ರದ್ದು ವೆಯ್ಟ್ ಚೆಕ್ ಮಾಡಿಸಿದ್ವಿ.
ಹಾಕಿಸ್ತದೆ ಈಗ.
ಅಂದರೆ ಆ್ಯಕ್ಚುಲಿ ನಾವು ಯಾವಾಗ ಲಾಸ್ಟ್ ಹೋಗಿದ್ದು, it's been already ಒಂದು ಥರ್ಡ್ ಮಂತ್ ವ್ಯಾಕ್ಸಿನ್ ಇರುತ್ತಲ್ಲ, ಸೊ ಅವಾಗ ಹೋಗಿದ್ದು ಅನ್ಸುತ್ತೆ. ಇನ್ನೊಂದು ವ್ಯಾಕ್ಸಿನ್ ಯಾವುದು, ಫಿಫ್ತ್ ಮಂತ್ ಸಮಥಿಂಗ್. ಹಾಂ, ಸೊ ಆ ಟೈಮಲ್ಲಿ ಹೋಗಿದ್ದು. ತಿರ್ಗಾ ಹಾಸ್ಪಿಟಲ್ಗೆ ಹೋಗಿರಲ್ಲ ಟಚ್. ಬಟ್ ಈ ಸಲ ಒಂದ್ಸಲ ಹೋಗ್ಬಿಟ್ಟು ಬರೋಣ, ವಿಸಿಟ್ ಮಾಡ್ಕೊಂಡು ಬರೋಣ, ವೆಯ್ಟ್ ಬಗ್ಗೆನೂ ಸ್ವಲ್ಪ ಮಾತಾಡಬೇಕಲ್ವಾ ಅಂತ ಅಂದ್ಬಿಟ್ಟು ಹೋಗಿದ್ದು. ಸೊ ಇಷ್ಟೇ ಡಾಕ್ಟರ್ ಹೇಳಿದ್ದು. ಸೊ ಇನ್ನೇನಿಲ್ಲ.
ಸೊ ಇದೇ ಒಂದು ವಿಡಿಯೋದಲ್ಲಿ ಆದರೆ ನಾನು ಡಾನ್ಸ್ದು ಏನು ಗೊತ್ತಾ, ಡಾನ್ಸ್ದು ನಂದು ವೀಡಿಯೋ ಇದೆ, ನಂದು ಕಂಪ್ಲೀಟ್ ವೀಡಿಯೋನೂ ಇದೆ, 6 minutes something video ಇದೆ. ಅದಿತಿದ್ದು ಅಷ್ಟೇ, ಅಪ್ಪು ಡಾನ್ಸ್, ಆಮೇಲೆ ಕಾಣದಂತೆ ಮಾಯವಾದನು, ಬೊಂಬೆ ಹೇಳುತ್ತೈತೆ, ಇನ್ನೊಂದು ಪ್ರೇಮಲೋಕ ಸಾಂಗ್, ನಾಲ್ಕು ಸಾಂಗ್ಗೆ ಅವ್ರು ಪರ್ಫಾರ್ಮ್ ಮಾಡಿದ್ದು. ಸೊ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀವಿ. ಬಟ್ ಯಾಕೆ ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ ಅಂತಂದರೆ ಕಾಪಿ ರೈಟ್ಸ್ ಕೊಟ್ಬಿಡ್ತಾರೆ, ಆಮೇಲೆ ಅದೇನೇನೋ ಪ್ರಾಬ್ಲಮ್ ಎಲ್ಲ ಆಗುತ್ತೆ, ಓಕೆನಾ?
ಅಪ್ಪು ಸಾಂಗು.
ಪ್ರಾಬ್ಲಮ್ ವೆಯ್ಟ್ ಮಾಡು, ಆಮೇಲೆ ಹೇಳುವಂತೆ, ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಆ ಗ್ಲಿಮ್ಸ್ನ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ಬಿಟ್ಟು ವಾಯ್ಸ್ ಓವರ್ ಕೊಡ್ತೀನಿ. ಸೊ ನೋಡಿ, ಇನ್ಸ್ಟಾಗ್ರಾಮಲ್ಲಿ ನೀವು ಡೀಟೇಲ್ ಆಗಿ ವಿಡಿಯೋ ನೋಡ್ಬೋದು. ನನ್ನ ಡಾನ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಪರ್ಸ್ನಲಿ ಕಾಸ್ಟ್ಯೂಮು ಸಕ್ಕತ್ತಾಗಿತ್ತು. ಸೊ ಒಂದೊಂದ್ಸಲ ಅನ್ಸುತ್ತೆ ಎಷ್ಟು ಬೇಗ. ಆ್ಯಕ್ಚುಲಿ ನಾನು ಏನು ಗೊತ್ತಾ, ಒಂದು 15 ಡೇಸ್ ಆಗ್ತಿದ್ದಂಗೆ ನನಗೆ ಏನನ್ನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಅದಿತಿ ಜೊತೆ ಒಂದು ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಎಷ್ಟು ಚೆನ್ನಾಗಿ ಹೋಮ್ ಸ್ಕೂಲಿಂಗ್ ಆ್ಯಕ್ಟಿವಿಟೀಸ್ ಅಂತೆಲ್ಲ ಅದಿತಿಗೆ ಮಾಡ್ತಿದ್ದೆ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. I was literally into dance only. ಅಡುಗೆ ಮಾಡು, ಡಾನ್ಸ್ ಕ್ಲಾಸಿಗೆ ಹೋಗು, ಪ್ರಾಕ್ಟೀಸ್ ಮಾಡು, ಮನೆ ಕರ್ಕೊಂಡು ಬಾ, ಮಲ್ಗಿಸು, ಇದೇ ಆಗ್ತಿತ್ತು. ಅಂದರೆ ಯಾವುದನ್ನು ಬ್ಲೇಮ್ ಮಾಡ್ತಿಲ್ಲ. ಯಾವುದಾದ್ರೂ ಒಂದು ಆಪರ್ಚುನಿಟಿ ಸಿಕ್ಕಿದಾಗ ಎಲ್ಲನೂ ಸಿಗಲ್ಲ ಅಲ್ವಾ, ಒಂದು ಬಿಟ್ಟು ಕಳ್ಕೊಂಡ್ರೇ ಒಂದು ಸಿಗೋದು ಅಂತ. ಸೊ ಅವಾಗ ಓಕೆ, ಇದು ಒಂದು ಎಕ್ಸ್ಪೀರಿಯನ್ಸ್, ಅವ್ರಿಗೂ ಒಂದು ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ಅವರು ಮಾಡ್ತಾರೆ, ಅವ್ರಿಗೂ ಒಂದು ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ ಅಂತ ಅಂದ್ಬಿಟ್ಟು we were just going with the flow. And after mom like babies ಆದಮೇಲೆ ಈ ರೀತಿ ಆಪರ್ಚುನಿಟೀಸ್ ಅಷ್ಟು ಸಿಗಲ್ಲ. ಪೇರೆಂಟ್ಸ್ಗೆಲ್ಲ ಯಾರು ಆಪರ್ಚುನಿಟೀಸ್ ಈ ರೀತಿ ಕೊಡ್ತಾರೆ? ಸೊ ಸಿಕ್ಕಿದೆ ಅಂತಂದರೆ I have to like take the benefits ಅಂತ ಅಂದ್ಬಿಟ್ಟು ಕೃಬಿನ ಕೇಳಿದಾಗ he was like okay ಅಂತ ಹೇಳಿದ್ರು. ಆ್ಯಕ್ಚುಲಿ ಅವಿಷ್ಕನ comparatively, we should not compare, but still ಹೇಳೋದಾದರೆ ಅದಿತಿನ ನಾವು ನೋಡ್ಕೊಂಡಂಗೆ ಅವಿಷ್ಕಾ ಅಷ್ಟು ಈಸಿ ಇಲ್ಲ. She is so arrogant, ಅಂದರೆ ತುಂಬ ಒಂಥರ ಏನಂತ ಹೇಳೋ ರೌಡಿ ಬೇಬಿ ಥರ ಈಗಿನ ಕಾಲದಲ್ಲಿ ಆಗಿರಬೇಕು. ಹಂಗೆ ನೋಡಿದ್ರೆ ಅದಿತಿ is very soft, ತುಂಬ ಸಾಫ್ಟ್ ಆ್ಯಕ್ಚುಲಿ. ನಿಜವಾಗ್ಲೂ ಅದಿತಿ ತುಂಬ soft. But Avishka is very different. See, ಎಲ್ಲ ಮಕ್ಕಳುಗಳು ಆಬ್ವಿಯಸ್ಲಿ ಡಿಫ್ರೆಂಟ್ ಅಲ್ವಾ. ಸೊ ಅವ್ರು ಹೇಳ್ತಾ ಇದ್ರು, ನೀನು ಒಳಗಡೆ ಹೋಗ್ಬಿಟ್ರೆ ಅವನು ಅವಿಷ್ಕನ ಹಿಡಿಯೋಕ್ಕೆ ಆಗಲ್ಲ, ಅಷ್ಟು ಆರೋಗ್ಯಂಟ್ ಆಗ್ಬಿಡ್ತಾರೆ, ಕಿಚ್ಚೋದು ಇಷ್ಟು ಜೋರಾಗಿ, on top of her lung she screams, ಅಷ್ಟು ಜೋರಾಗಿ ಕಿರ್ಚ್ತಾರೆ ಅಂತ ಆ ಥರ ಎಲ್ಲ ಹೇಳ್ತಿದ್ರು. ಸೊ ಅನ್ನಿಸ್ತಿತ್ತು ಯಾವಾಗಪ್ಪ ಮುಗಿದ್ಬಿಡುತ್ತೆ ಅಂತ. ಸೊ ಆ ರೀತಿ ಎಲ್ಲ ಒಂದು ಒಳ್ಳೆ ಒಂದು ಇದರಲ್ಲಿ ಅದಿತಿನೂ ತುಂಬ ಚೆನ್ನಾಗಿ, ಅದಿತಿನಂತೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ನನಗಂತೂ ಲಿಟ್ರಲಿ ಒಂಥರ ಕಣ್ಣಲ್ಲಿ ನೀರೇ ಬರ್ತಾಯಿತ್ತು ಅದು ಪರ್ಫಾರ್ಮೆನ್ಸ್ ಎಲ್ಲ ನೋಡಿದಾಗ. ಚೆನ್ನಾಗಾಯಿತು, ನಂದು ಚೆನ್ನಾಗಾಯಿತು. ಸೊ ಗ್ಲಿಮ್ಸ್ನೆಲ್ಲ ಹಾಕ್ತೀನಿ, ಓಕೆನಾ. ನಾಳೆಯಿಂದ ಅಂದರೆ ವಾರದಲ್ಲಿ ಅಟ್ಲೀಸ್ಟ್ ಒಂದು 3 to 4 ವೀಡಿಯೋಸ್ನಾದರೂ ಶೇರ್ ಮಾಡ್ತೀನಿ, ಇನ್ಫಾರ್ಮೇಟಿವ್ ವೀಡಿಯೋಸ್ ವಿತ್ ವ್ಲಾಗ್ಸ್. ಏನನ್ನ ನೋಡೋಕ್ಕೆ ಇಷ್ಟಪಡ್ತೀರಾ, ರೆಸಿಪೀಸ್ ಆಬ್ವಿಯಸ್ಲಿ ನಾನು ಅವಾಗವಾಗ ಅಪ್ಲೋಡ್ ಮಾಡ್ತೀನಿ. ಏನನ್ನ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ಒಂದ್ಸಲ ನನಗೆ ಕಾಮೆಂಟಲ್ಲಿ ಹೇಳಿ, ಅಥವಾ ನನಗೆ ಪರ್ಸ್ನಲ್ ಆಗಿ DM ಮಾಡಿದ್ರು ಓಕೆ. ಪರ್ಸ್ನಲಾಗಿ DM ಮಾಡಿದ್ರೆ ಒಂದೊಂದ್ಸಲ ಮಿಸ್ ಮಾಡ್ಕೊಳ್ತೀನಿ. ಕಾಮೆಂಟ್ ಮಾಡಿದ್ರೆ ಆಬ್ವಿಯಸ್ಲಿ ಯಾವಾಗಾದರೂ ನಾನು ಚೆಕ್ ಮಾಡ್ಬೋದು ಇರುತ್ತೆ. What you are expecting in my videos please share ಮಾಡ್ತೀರಾ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ. ಸೊ ವಿಡಿಯೋನ ಲೈಕ್ ಮಾಡಿ. ಇನ್ನೂ 32,000ದಲ್ಲಿ ಇದ್ದೀವಿ. ಎಲ್ಲೋ ಒಂದ್ಸಲ ಬೇಜಾರು, ಒಂದೊಂದ್ಸಲ ನಿಜವಾಗ್ಲೂ ಫ್ರಮ್ ಪಾಸ್ಟ್ ಫ್ಯೂ ಮಂತ್ಸ್ ನಂಗೆ ಎಷ್ಟು ಬೇಜಾರಾಗ್ಬಿಟ್ಟಿದೆ ಅಂತಂದರೆ, ಅಯ್ಯೋ it's okay let me quit ಅಂತಲೂ ಅನ್ಸ್ಬಿಡತ್ತೆ. ಬಟ್ ಸ್ಟಿಲ್ ಇಲ್ಲ ಬೇಡ, ಇಷ್ಟೆಲ್ಲ ಮಾಡಿ ಯಾಕೆ, ಯಾರಿಗೊಬ್ರಿಗೆ ಹೆಲ್ಪ್ ಆಗುತ್ತೆ ಅಲ್ಲ. ತುಂಬ ಜನ ಸಿಕ್ಕಿದಾಗ ಹೇಳ್ತಾರೆ ನಮಗೇನು ನಮ್ಮದು ಯಾರೂ ಇಲ್ಲ ಸಪೋರ್ಟ್ಗೆ. ನಿಮ್ಮ ವೀಡಿಯೋಸ್ನ ನೋಡ್ಕೊಂಡೆ ನನ್ನ ಮಗುನ ಬೆಳೆಸಿದೆ ಅಂತ ರೀಸೆಂಟಾಗಿ ಯಾರೋ ಹೇಳಿದಾಗ I felt so glad, okay ಯಾರಿಗೋ ಒಬ್ರಿಗೆ ಹೆಲ್ಪ್ ಆಗ್ತಿದೆ ಅಂತ. ಬಟ್ ಸ್ಟಿಲ್ ಇಷ್ಟೆಲ್ಲ ಎಫರ್ಟ್ ಹಾಕಿದ್ರು ಏನೂ ಇಲ್ಲದೆ ಒಂಥರ ಕ್ರಿಂಜಿ ವೀಡಿಯೋಸು ಏನೂ ಇರಲ್ಲ ಅದರಲ್ಲಿ. ಅಂಥ ವೀಡಿಯೋಸ್ ಎಲ್ಲ ಎಷ್ಟು ಚೆನ್ನಾಗಿ ಬೇಗ 1-2 ಮಂತ್ಸಲ್ಲೆಲ್ಲ they hit like million ಅಥವಾ 100K subscribers ಆಗಿ ಅದೆಲ್ಲ ಆಗುತ್ತೆ. ಬಟ್ ಯಾಕೆ why not me ಅಂತ ನನಗೆ ತುಂಬ ಕಾಡುತ್ತೆ. But still one or the other day I will be reaching good like lot of followers. And ಇನ್ನೊಂದೇನು ಗೊತ್ತಾ, ಅದು ಅನಾಲಿಟಿಕ್ಸ್ ಅಂತ ಬರುತ್ತೆ ಅಲ್ವಾ ಯೂಟ್ಯೂಬ್ ಸ್ಟುಡಿಯೋದಲ್ಲಿ, ಅದು ನೋಡಿದಾಗ ತುಂಬ ಜನ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. I don't know how they are tracking my videos. ಅಂದರೆ ಆಬ್ವಿಯಸ್ಲಿ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಟಿಫಿಕೇಶನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇ ನೋಟಿಫಿಕೇಶನ್ ಹೇಗೆ ನನ್ನ ಚಾನಲ್ನ ಹೋಗಿ ಸರ್ಚ್ ಮಾಡಿ maybe they must be watching it ಅಂತ ಅನಿಸುತ್ತೆ, ಗೊತ್ತಿಲ್ಲ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Very own circle, first circle, second circle ಅಂತ ಏನು ಹೇಳ್ತೀವಿ, ಅವರೇ ನಮ್ಮನ್ನು ಫಾಲೋ ಮಾಡಲ್ಲ. That is there, definitely there, but they all watch videos, ಅದೆಲ್ಲ ನೋಡ್ತಾರೆ. ಬಟ್ ಸ್ಟಿಲ್ ಏನು ಅಂದರೆ ನಾವು ನಮ್ಮವ್ರನ್ನ ಬೆಳೆಸಲ್ಲ, ಅದಿದೆ, ಅದು ಇರೋದೇನೆ. ಬಟ್ ಸ್ಟಿಲ್ ನೀವೆಲ್ಲರೂ ಪ್ರೀತಿ ಕೊಡ್ತಿದ್ದೀರಾ, ಬೆಳೆಸ್ತಿದ್ದೀರಾ, ಅದಕ್ಕೆ ಯಾವಾಗಲೂ ಚಿರಋಣಿಯಾಗಿರ್ ಇದ್ದೇ ಇರ್ತೀವಿ. ಇನ್ನೂ ಫಾಲೋ ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂಥರ ಮೋಟಿವೇಶನ್ ಸಿಗುತ್ತೆ. ಓ ಮೈ ಗಾಡ್, ಇಷ್ಟು ಜನ ನೋಡ್ತಿದ್ದಾರೆ, ಎಲ್ಲಿ ಹೋದರೂ ಐಡೆಂಟಿಫಿಕೇಶನ್ ಮಾಡ್ತೀರಾ, ಪ್ರೀತಿ ತೋರಿಸ್ತೀರಾ, ಮಾತಾಡಿಸ್ತೀರಾ, ಅದಕ್ಕಿಂತ ಬೇರೆ ಏನೂ ಬೇಡ. ಒಂದು ದೇವಸ್ಥಾನಕ್ಕೆ ಹೋಗಲಿ, ಒಂದು ಇವತ್ತೂ ಅಷ್ಟೇ, ಇವತ್ತು ಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೀನಿ ಮಹಾಲಕ್ಷ್ಮಿ ಲೇಔಟಲ್ಲಿ, ಅಲ್ಲೂ ಸಿಕ್ಕಿ, ಅಂದರೆ ಈಗ ಮಗುಗೆ 4.5 ಮಂತ್ಸು, 6 ಮಂತ್ಸಿಂದ ಸಾಲಿಡ್ ಶುರು ಮಾಡೋದಕ್ಕೆ ನಿಮ್ಮದೇ ವೀಡಿಯೋ ಸ್ವಲ್ಪ ನೋಡಿದ್ದೀನಿ, ಇನ್ನೂ ನೋಡಬೇಕು ಅಂತೆಲ್ಲ ಹೇಳಿದಾಗ I felt so ಒಂಥರ ಏನಂತ ಹೇಳಿ ಒಂಥರ ಕನೆಕ್ಟೆಡ್ ಅಂತ ಅನ್ನಿಸ್ತು. Okay, every day I am just in somebody's phone, ಅವ್ರ ಮೊಬೈಲ್ ಮೂಲಕ ನಾನು ಅವ್ರ ಕನೆಕ್ಷನ್ ಆಗಿದ್ದೀನಿ ಅಂತ ತುಂಬ ಒಂಥರ ಖುಷಿ ಅನಿಸುತ್ತೆ. ಸೊ ಇನ್ನೂ ಎಂತ
ಅವಿಷ್ಕ ಅಡುಗೆ ಮನೆಗೆ ಹೋಗ್ತಾನೆ.
ಆ ವಿಷ್ಕ ಅಡುಗೆ ಮನೆಗೆ ಹೌದಾ, ನಾನು ಅಲ್ಲವ್ರೆ ಅಂತ ಅಂದ್ಬಿಟ್ಟು ಹಂಗೆ ಅಲ್ಲೇ ನೋಡ್ತಾ ಇದ್ದೀನಿ, ಇಲ್ಲಿಗೆ ಬಂದು ಕೂತೈತೆ. ಏ ಗುಂಡು. ಸೊ ಒಂಥರ ಖುಷಿ ಆಗುತ್ತೆ. But somewhere I feel that ಇನ್ನೂ ಆಗಬೇಕಿತ್ತು ಇಷ್ಟೊತ್ತಲ್ಲಿ, ಆಗಿಲ್ಲ, ಆಗತ್ತೆ. One or the other day it will reach, it takes time. ಆ ಪೇಷನ್ಸ್ ನನಗೆ ಇರಬೇಕಾಗುತ್ತೆ. ಬಟ್ ಒಂದೊಂದು ದಿನ ಅಂತೂ ಯಾಕಪ್ಪ ಅಯ್ಯೋ ಬಿಡು, ಎಲ್ಲರೂ ಎಲ್ಲದರಲ್ಲೂ ಸಕ್ಸಸ್ ಆಗಲ್ಲ ಅಂತ ಅಂದ್ಕೊಂಡ್ಬಿಡ್ತೀನಿ. ಬಟ್ ಸ್ಟಿಲ್ ಇಲ್ಲ, ಆಗುತ್ತೆ. ಇನ್ನೂ ಚಿಕ್ಕವರು ಇವರಿಬ್ಬರು, ಇನ್ನೂ ಎಷ್ಟೊಂದು ಇನ್ಫಾರ್ಮೇಷನ್ ಇದೆ, ಇನ್ನೂ ಹೇಳೋ ಅಂಥದ್ದು, ಇನ್ನೂ ನಾನು ಕಲಿಯೋ ಅಂಥದ್ದು. It's everything even I don't know ಅಲ್ವಾ, ನಾನು ಕಲಿತಾ ಇರ್ತೀನಿ. ಇದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಒಬ್ರಿಗೆಲ್ಲ ಒಬ್ರಿಗೆ ಹೆಲ್ಪ್ ಆಗುತ್ತೆ. ಹೋಗ್ಲಿ ಬಿಡಿ, 10 ಜನಕ್ಕೆ ಹೆಲ್ಪ್ ಆಗಲಿ ಅಷ್ಟೇ ಸಾಕಲ್ವಾ ಅಂತ ಅನ್ಸುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಡಾನ್ಸ್ ಕ್ಲಾಸಿಗೂ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋಗ್ಬೇಕು. ಬಾಯ್.